ಮೆಟ್ಲಿಗೆ ಎಷ್ಟು ಪ್ರಾಶಸ್ತ್ಯ ಕೊಡ್ತೀರಾ?
ತುಂಬ ಕೇವಲವಾಗಿ ಜನಗಳು ಗಮನಿಸದೇ ಇರುವಂಥ ವಾಸ್ತು ವಿಚಾರ ಅಂದರೆ ಹಂತ, ಮನೆಯ ಹೊಸ್ತಿಲು ಅಂದರೆ ಚೌಕಟ್ಟು ಹೊರಗಡೆನೆ ಬೆಸ ಸಂಖ್ಯೆಯಲ್ಲಿ ಮೆಟ್ಟಿಲುಗಳನ್ನು ಸ್ಥಾಪಿಸಬೇಕು. ನಮಗೆ ಆಡ್ ನಂಬರ್ಸ್ ಅಂತ ಕರೀತಾರೆ. ಅಂದರೆ ಒಂದು, ಮೂರು, ಐದು. ಲಾಭ ನಷ್ಟ ಲಾಭ ಒಂದು ಮೆಟ್ಟಿಲು ಮೂರು ಐದು ಇರುವಂತೆ ವ್ಯವಸ್ಥೆ ಮಾಡಿಕೊಂಡ್ರೆ ಮನೆಗೆ ಲಕ್ಷ್ಮಿ ಕಟಾಕ್ಷ, ಆರೋಗ್ಯ, ಒಂದು ಸಮೃದ್ಧಿಗಳನ್ನು.
ಪ್ರೇಕ್ಷಕರಿಗೆ ಒಂದು ಡೌಟ್ ಇರುತ್ತೆ, ಹೊಸ್ತಲಿಂದ ಒಳಗೆ ಲೆಕ್ಕ ತಗೊಬೇಕಾ ಹೊರಗಡೆನಾ? ನೀವು ಹೇಳಿದ್ರಿ ಬೆಸ ಸಂಖ್ಯೆ ಇರಬೇಕು ಅಂತ, ಅದು ಎಲ್ಲಿಗೆ ಬರುತ್ತೆ?
ಮನೆ ಒಳಗೆ ದ್ವಾಲಂದ್ರ ಆದಮೇಲೆ ಅಂದರೆ ಚೌಕಟ್ಟು ಆದಮೇಲೆ ಮನೆ ಒಳಗಿನ ವಿಷಯ ಮಾತಾಡ್ತಿಲ್ಲ. ಬೆಸ ಸಂಖ್ಯೆ ಅಂದರೆ ಮೆಟ್ಟಿಲ ಹೊರಗಡೆ. ನಿಮ್ಮ ಪರಿಕಲ್ಪನೆಯಲ್ಲಿ ವಾಸ್ತುಶಾಸ್ತ್ರ ಇಲ್ಲ. ವಾಸ್ತು ಏನು ಆಗ್ರಹ ಇದೆ ಅದನ್ನು ಹೊರತುಪಡಿಸಿ ನಾನು ನನ್ನ ವ್ಯಾಖ್ಯಾನವನ್ನು ನಿರೂಪಣೆ ಮಾಡೋದಿಲ್ಲ. ಬೆಸ ಸಂಖ್ಯೆ ಅಂದರೆ ಮನೆಯ ಹೊರಗಡೆ ಚೌಕಟ್ಟಿನ ಮುಂಚೆ ಮೊದಲಿಗೆ ಹೊಸ್ತಿಲು ಮುಂಚೆ ಇರುವಂಥ ಸೋಪಾನದ ಬಗ್ಗೆ ಮಾತ್ರ ಮಾತಾಡಬೇಕು.
ಹೊಸ್ತಿಲ್
ಅಲ್ಲೇ ಲಾಭಕ್ಕೆ ತಂದು ನಿಲ್ಲಿಸಬೇಕು. ಮನೆ ಒಳಗೆ ಬರುವಂಥದ್ದು ಲೆಕ್ಕಾಚಾರ ಇಲ್ಲ. ದ್ವಂದ್ವ ಆಗಬಾರ್ದು. ನಿಮ್ಮ ಪರಿಕಲ್ಪನೆ ಪೂರ್ವಗ್ರಹ ಆಗುವ ಬುಕ್ಕಿನ ಶಾಸ್ತ್ರದಲ್ಲಿ ಏನಿದೆ ಅದನ್ನು ಮಾತ್ರ ಪರಿಪಾಲನೆ ಮಾಡಿ.
ಬಿಟ್ಟಿರ್ತಾರೆ,
ನಿಮ್ಮ ಪರಿಕಲ್ಪನೆಗೆ ನೀವೇ ಜವಾಬ್ದಾರರು. ಗಾರೆ ಕೆಲಸ ಮಾಡುವವರಿಗೆ ಬುಕ್ ಓದಿದಾರ, ಅವರು ಯಾವ ಶಾಸ್ತ್ರದ ಮೇಲೆ ಮಾಡಿಕೊಟ್ಟಂಥ ಮನೆಯಲ್ಲಿ ಆಗಿರುವಂಥ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಅನುಭವಗಳನ್ನು ನೀವು ವ್ಯಕ್ತಿಗತವಾಗಿ ಅವರ ಮನೆ ವೀಕ್ಷಣೆ ಮಾಡಿ ಏನು ಪರಿಣಾಮವನ್ನು ನೋಡಿಕೊಂಡು ನೀವು ಅದನ್ನು ಮಾಡಿ. ನಾನು ಹೇಳೋದ್ರಲ್ಲಿ ವಾಸ್ತುಶಾಸ್ತ್ರದಲ್ಲಿ ಏನು ಕ್ರಮಪಟ್ಟಿ ಇದೆ ಅದನ್ನು ಮುಂದೆ ವರದಿ ಒಪ್ಪಿಸ್ತಾ ಇದ್ದೀನಿ. ಬೆಸ ಸಂಖ್ಯೆ ಅಷ್ಟೇ, ನಿಮಗೆ ಲಾಭ ನಷ್ಟ ಅಲ್ಲೇ ಗೊತ್ತಾಗುತ್ತೆ. ನೀವು ಸಮ ಸಂಖ್ಯೆ ಹಾಕ್ಕೊಂಡು ಮನೆಯೊಳಗೆ ಲಾಭ ತರ್ತೀರ ಅಂದರೆ ಯಾವ ಬುಕ್ಕಲ್ಲಿ ಬರ್ತಿದ್ದಾರೆ, ಯಾವ ಶಾಸ್ತ್ರದಲ್ಲಿ ಬರ್ತಿದ್ದಾರೆ ನೀವು ನಿರೂಪಿಸಿ, ನಾನು ನೀವು ಹೇಳುವಂಥ ಶಿಕ್ಷೆಗೆ ಅರ್ಹನಾಗ್ತೀನಿ.
ಅರ್ಧ ಚಂದ್ರಾಕೃತಿಯಲ್ಲಿ ಇಟ್ಟಿರ್ತಾರೆ.
ಅದು ಇರಬಾರ್ದು, ಖಂಡಿತ ಇರಬಾರ್ದು.
ಅರ್ಧ ಚಂದ್ರಾಕೃತಿಯ ಮೆಟ್ಟಿಲುಗಳನ್ನ ಮಾಡಬಾರ್ದು.
ಅವರು ನೀವು ವೀಕ್ಷಣೆ ಮಾಡ್ತಾರೆ, ಗ್ರಹಿಸಿ ನೋಡಿ, ನಿಮ್ಮ ಮನೆಯ ಅರ್ಧ ಚಂದ್ರಾಕೃತಿ ನಿಮ್ಮ ಒಂದು ಏಳಿಗೆಯನ್ನು ಹಿಡಿದು ತೊಂಬತ್ತು ಪರ್ಸೆಂಟ್ ಹಿಂದಕ್ಕೆ ತಂದು ನಿಲ್ಲಿಸಿರುತ್ತೆ. ನೀವು ಮೆಟ್ಟಲನ್ನ ಬದಲಾಯಿಸ್ಕೊಳ್ಳಿ, ನಿಮ್ಮ ಲಾಭ ಬಂದಿಲ್ಲ, ನೀವು ನನ್ನ ಹಿಂಗೆ ಕರೀರಿ.
ನಿವೇಶನಗಳು ನಾನಾ ದಿಕ್ಕಿನಲ್ಲಿರುತ್ತೆ ಹಾಗೂ ಮನೆಗಳು ಬೇರೆ ಬೇರೆ ದಿಕ್ಕಿನಲ್ಲಿರುತ್ತೆ. ಇವಾಗ ಮೆಟ್ಲು ಅಂತ ಬಂದಾಗ ಎಲ್ಲಿಂದ ಹತ್ತಿ ಒಳಗೆ ಬಂದರೆ ಶ್ರೇಷ್ಠ, ಅತಿ ಶ್ರೇಷ್ಠ, ಯಾವ ದಿಕ್ಕಿನಲ್ಲಿ ಬಂದರೆ ಶ್ರೇಷ್ಠ ಇಲ್ಲ ಅಂತ ಹೇಳ್ತೀರಾ?
ಮನೆಗೆ ಅಥವಾ ನಿವೇಶನಕ್ಕೆ ಶುಭ ಅಶುಭ ಅಂತ ಹೇಳ್ತಾರೆ. ಸೂರ್ಯ ಅಸ್ತ ಪಶ್ಚಿಮಕ್ಕಾದರೆ ಸೂರ್ಯ ಉದಯ ಪೂರ್ವಕ್ಕಾಗುತ್ತೆ, ಅಂದರೆ ಪ್ಲಸ್ಸು ಮೈನಸ್ಸು. ದಕ್ಷಿಣ ದಿಕ್ಕಿನಲ್ಲಿ ಶುಭವಾದ ಜಾಗದಲ್ಲಿ, ವಾಸ್ತುಶಾಸ್ತ್ರದಲ್ಲಿ ಶುಭವಾದ ಜಾಗದಲ್ಲೇ ನಾವು ಮೆಟ್ಟಲನ್ನು ಮಾಡಿಕೊಳ್ಬೇಕು. ಆ ಮೆಟ್ಟಲು ಶುಭ ಅಶುಭ ಅನ್ನೋದು ನಾಲ್ಕು ದಿಕ್ಕಿಗೆ, ಉತ್ತರದ ಈಶಾನ್ಯದಲ್ಲಿ ಮನೆಗೆ ಮೆಟ್ಟಲು ಮಾಡ್ಕೊಬಹುದು.